ನಾವೇನಿದ್ರು ಸರ್ವ ಸಮಾಜಗಳನ್ನು ವಿಶ್ವಾಸ ತಗೊಂಡು ಈ ರಾಜ್ಯದಲ್ಲಿ ಒಂದು ಪ್ರಾಮಾಣಿಕ ಭ್ರಷ್ಟಾಚಾರ ರಹಿತವಾದಂಥ ನಮ್ಮ ಜನರ ರಕ್ಷಣೆ ಆಗಬೇಕು ಅದು ಒಕ್ಕಪದಿಂದ ರಕ್ಷಣೆ ಆಗಲಿ ದೀನ ದಲಿತರ ಹಣ ದುರುಪಯೋಗ ಆಗದಂತೆ ನಮ್ಮ ಹೋರಾಟ ಇವತ್ತು ಬಂಧುಗಳೇ ಈ ಹೋರಾಟ ಯಾಕೆ ಪ್ರಾರಂಭ ಆಯ್ತಂದರೆ ಬಿದರ್ದಿಂದ ಜಮೀರ್ ಅಹಮದ್ ಖಾನು ವಕಫ್ ಅದಾಲತ್ ಪ್ರಾರಂಭ ಮಾಡ್ದ ಹೇಳ್ತಾನೆ ಜಮೀರ್ ಅಹ್ಮದ್ ಖಾನ್ ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆ ಕರ್ನಾಟಕದಲ್ಲಿ ವಕಫ್ ಆಸ್ತಿ ಇದೆ ಅಲ್ಲ ಕಹಯ್ ಎಲ್ಲಿದ್ದು ಬತ್ತಪ್ಪ ಅಲ್ಲ ಯಾರಪ್ಪನ ಆಸ್ತಿ ಓ ಅಲ್ಲ ನಮ್ಮ ರೈತರು ಶಿವ ಛತ್ರಪತಿ ಶಿವಾಜಿ ಮಹಾರಾಜರ ಭೂಮಿ ಮಹಾರಾಣಾ ಪ್ರತಾಪರ ಭೂಮಿ ಮಹಾತ್ಮ ಬಸವೇಶ್ವರರ ಭೂಮಿ సంత కనకదాసర భూమి మహర్షి వాల్మీకి భూమి నిమ్మ మల్ల ఎల్ బో అవును హతన ఒసయ ఇన్షాల్లా ఇన్షాల్లా హర రంగి లగయ కబ్రస్థాన్కో ఓన్వ తన నమగ సహతను ಏನು ನೀ ಏನು ನಾವೇನು ಅಳು ಬುರ್ಕದಿವ ನಮ್ಮ ರಕ್ತದಾಗೋ ಕ್ಷತ್ರಿಯ ಲಕ್ತೈತಿ ಶಿವಾಜಿ ಮಹಾರಾಜರದಾರ ಮಹಾರಾಣ ಪ್ರತಾಪದಾರ ನಮ್ಮ ರಕ್ತದಾಗುವ ವೀರ ರಾಣಿ ಕಿತ್ತೂರು ಚೆನ್ನಮ್ಮ ಸಂಗೋಳಿ ರಾಯಣದರ ಮದಕರಿ ನಾಯಕದ ನಣಕೆ ಓಬವದ నిమ్ అక్బర్ నా మహారాణ ప్రతాప్ హోడ్ర అల్లి పైజామ ఇట్ట ఎందు యుద్ధకే మహారాణ ప్రతాప్ విరుద్ధ నమ్మన సైతనమ్ అప్పన అప్ప అప్పన అప్ప అప్పన అప్ప బసప్ప మల్లప్ప కల్పన ఇద్ద నమ్ హను బస్ అప్పార నిమ్ అప్పన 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 అప్ప మల్ప్పో కల్ప్ప బసప్ప ನೀವೆಲ್ಲ ಅಂಜಿ ಸಾವಿರದವರು ನಾವು ಹಂಜಲಾರದೆ ಹಿಂದುಗಳಾಗಿ ಕುಂಕುಮ ಭಂಡಾರ ಇಬ್ಬತ್ತಿ ಹಚ್ಕೊ ಅಂತ ಸ್ವಾಭಿಮಾನಿ ಸಮಾಜನೇ ಇವತ್ತು ನಮ್ಮ ದೇಶನಾಗ ಉಳಿದವಂಥವ್ರೆ ಹಿಂದೂಗಳ ಬಂಧುಗಳೇ ನಮ್ಮ ಭೂಮಿ ಕೇಳ್ತಿ ನೋಡ್ರಿ ನಾವು ಹೋಗಿದ್ದೀವಿ ಹದಿಮೂರು ಸಾವಿರ ಎಕರೆ ಬಪ್ಪ ಜಾಪುರ ಅನ್ನುವಂಥ ಒಬ್ಬ ಜಿಲ್ಲಾಧಿಕಾರಿಗಳು ರಾತ್ರೂ ರಾತ್ರಿ ಗುರ್ತೇ ಇಲ್ಲ ರೈತರಿಗೆ ಮುಗ್ದು ರೈತರಿಗೆ ಪಾಪ ಅವರು ಉತಾರಿ ಹೋಗಿಲ್ಲ ಮಠಗಳದವ್ರು ಊತಾರೆ ನೋಡಲ್ಲ ಬೀರಪ್ಪನ ಗುಡಿನೇ ಒಕ ವಿರಕ್ತ ಮಠನೇ ಒಕ ಬಸವಣ್ಣವ್ರ ಬಗ್ಗೆ ಭಾಳ ದೊಡ್ಡ ದೊಡ್ಡ ಗತಿ ಹೇಳ್ತಾರಲ್ಲ ಅದೂ ವಕಪ್ ಆಗೈತಿ ಬಿದರ್ನಾಗ ಯಾವ ಬಸವಣ್ಣ ಅಲ್ಲಮ್ಮ ಪ್ರಭು ಅನುಭವ ಮಂಟಪ ಅಂತೇಳಿ ಬದಲ ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಅಂತ ಕರೀತಾರೆ ಇವತ್ತು ಅನುಭವ ಮಂಟಪ ಅಲ್ಲಿ ಅಲ್ಲಮ್ಮ ಪ್ರಭುಗಳು ಸ್ಪೀಕರ್ ಇದ್ರು ಅಲ್ಲಿ ಪ್ರಧಾನಮಂತ್ರಿ ಅಕ್ಕ ಮಹಾದೇವಿ ಎಲ್ಲ ಶರಣರು ಎಲ್ಲ ಸಮಾಜದ ಒಬ್ಬೊಬ್ಬ ಶರಣರಿದ್ದರು ಆ ಎಲ್ಲ ಸಮಾಜದ ಶರಣರು ಕೂಡಿ ಅನುಭವ ಮಂಟಪ ನಡೆಸ್ತಾ ಇದ್ರು ಸಮಾಜದಲ್ಲಿ ಬದಲಾವಣೆ ಹೆಂಗೆ ತರಬೇಕು ಅಸ್ಪೃಶ್ಯತೆಯನ್ನು ಹೆಂಗೆ ಹೋಗ್ಲಾಡಿಸ್ಬೇಕು ಅಂತರ್ಜಾತಿ ವಿವಾಹ ಮಾಡೋದ್ರ ಮೂಲಕ ಒಂದು ಹೊಸ ಕ್ರಾಂತಿಯನ್ನು ಮಾಡುವಂಥ ಕೆಲಸ ಮಾಡುವಂಥ ಅನುಭವ ಮಂಟಪ ಇವತ್ತು ಪೀರ್ ಭಾಷಾ ದರ್ಗಾಗಿದೆ ಬಂಧುಗಳೇ ಇದ್ರ ಬಗ್ಗೆ ಯಾರೂ ಇಲ್ಲ ಯಾರು ಒಬ್ಬರೇ ಮಾತಾಡ್ತಾರ ಭಾಳ ಜಿಗದ್ ಜಿಗಿದ್ ಹೋಗಿ ಕತಿ ಹೇಳಕತ್ತಾರ ಈಗ ಈಗ ನಾವು ಪ್ರೇ ನಾವು ನಿರ್ಣಯ ಮಾಡಿದ್ದೀವಿ ನಿಮ್ಮ ಕಡೆ ಆಗಲಿಲ್ಲ ಅಂದ್ರೆ ಹೆಂಗೆ ಅಯೋಧ್ಯೆ ರಾಮ ಮಂದಿರ ನಮ್ಮ ವಿಶ್ವ ಹಿಂದೂ ಪರಿಷತ್ ಹಿಂದೂ ಕಾರ್ಯಕರ್ತರು ಹೆಂಗೆ ಮುಕ್ತ ಮಾಡಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೆಂಗೆ ಭೂಮಿ ಪೂಜೆ ಮಾಡಿ ಉದ್ಘಾಟನೆ ಮಾಡಿದ್ರು ಹಂಗೆ ಬಸವ ಕಲ್ಯಾಣದ ಅನುಭವ ಮಂಟಪ ನಾವು ಮುಕ್ತ ಮಾಡಿ ಮತ್ತೊಂದು ಅನುಭವ ಮಂಟಪನ ಕಟ್ಟಿತಿರುವಂಥ ಹೋರಾಟವನ್ನು ನಾವು ಮಾಡ್ತೀವಿ ಬಂದಗಳೇ ನಾವು ಹಿಂಗೆ ಬಿಟ್ಟಿವಂದ್ರೆ ಯಾವ ಮಸೀದಿ ದೊಡ್ಡ ಮಸೀದಿ ತೆಗೀರಿ ತಳ ಗುಡಿನೇ ಐತಿ ಪೂರ್ತಿ ಪಕ್ಕಾ ಮಕ್ಕಳಿಗೆ ಪೂರ್ತಿ ಮಸೂತಿ ಮಾಡೋದು ಆಗ್ಯಲ್ಲ ಕಾಶಿ ವಿಶ್ವನಾಥನ ನೋಡಿಯಲ್ಲ ಏನೈತಿ ಅದನ್ನೆಲ್ಲ ಚಿತ್ರ ನೋಡಿಬಿಟ್ರೆ ಹಿಂದೂಗಳದೈತಿ ಈಗ ದೇವಸ್ಥಾನ ಬಿಟ್ಟಾರವರು ಈ ದೇಶದ ರೈತರ ಭೂಮಿನೇತು ಕಬಳಿಸ್ಲಾಕ್ ಪ್ರಯತ್ನ ಮಾಡ್ತಾ ಇದ್ದಾರೆ ದಲಿತರು ಹೇಳೋದ್ರಲ್ಲ ಅರವಿಂದ್ ಅವರು ಚಿಕ್ಕಬಳ್ಳಾಪುರನಾಗ ದಲಿತರು ಪಾಪ ನೂರಾರು ವರ್ಷದಿಂದ ಭೂಮಿ ಮಾಡ್ಕೊಂಡು ಬಂದಂಥ ಪುಣ್ಯಾತ್ಮರು ಅವ್ರಿಗೆ ಕೊಡ್ಲಿ ಬಡ್ಗೆ ತೊಗೊಂಡು ಬಂದು ನಿನ್ನೆ ಅವ್ರನ್ನ ಹೊರಗೆ ಹಾಕುವಂಥ ಪ್ರಯತ್ನ ಮಾಡ್ಯಾರ